ಅವ್ರು ಹೇಳ್ತಿದ್ದಾರೆ ಇದು ಒರಿಜಿನಲ್ ಅಂತ. ಇದು ಬಂದು ರಾಮನ ಬಾಣ, ಇದು ಬಂದು ಹನುಮಂತಂದು ಗದೆ. ಕರ್ನಾಟಕದಿಂದ ಬಂದಿರೋಂಥ ಕಲ್ಲುಗಳಿದು. ಇದು ಮೂರು ಕೂಡ ಕರ್ನಾಟಕ ಸೆ ಆಯಿ ತೀನ್. ಇದೆಲ್ಲ ಕೂಡ ಅಯೋಧ್ಯ ರಾಮ ಮಂದಿರ ಕಂಪ್ಲೀಟ್ ಆಗಿದ ತಕ್ಷಣ ಅಲ್ಲಿಗೆ ಮೂವ್ ಮಾಡಿ ಅಲ್ಲಿ ಇನ್ಸ್ಟಾಲೇಷನ್ ಮಾಡ್ತಾರಂತೆ.
अयोध्या के चारों तरफ ज़्यादा से ज़्यादा पुलिस बल वहाँ पे मौजूद रहती है। ये
Safety. Good morning. So welcome to day 2 of Ayodhya. And ನಿನ್ನೆ ಎಲ್ಲ ದರ್ಶನ ಮುಗಿಸ್ಕೊಂಡು ಆ್ಯಕ್ಚುಲಿ ಆಚೆ ಬಂದ್ಬಿಟ್ವಿ, because phone ಒಳಗಡೆ ಬಿಡಲೇ ಇಲ್ಲ ಯಾವ್ದು ಇದಕ್ಕೂ. ಅಲ್ಲಿ ಬೇರೆ ಕಡೆ ಡೆಪಾಸಿಟ್ ಮಾಡಿ ಹೋಗ್ಬೇಕಾಗಿತ್ತು. ಸೊ ಅದನ್ನು ಮುಗಿಸ್ಕೊಂಡು ಆಚೆ ಬಂದಾದಮೇಲೆ ಅಲ್ಲೇ ಊಟ ಮಾಡಿಕೊಂಡು just I came back to room. ಇವತ್ತು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಡೇ 2 ಆಫ್ ಅಯೋಧ್ಯ ಅಂತ ಇದೇ ವಿಡಿಯೋ ಅಲ್ಲಿ. ಸೊ ಏನಂತಂದರೆ ಅಯೋಧ್ಯ ಕನ್ಸ್ಟ್ರಕ್ಷನ್ ಈಗ ಆಲ್ರೆಡಿ 3 ಫ್ಲೋರ್ಸ್ ಮಾಡ್ತಾರೆ. ಅದನ್ನು ಆ್ಯಕ್ಚುಲಿ ಬಂದು ಒಂದು ಗ್ರೌಂಡ್ ಫ್ಲೋರಲ್ಲಿ ಬಂದು ರಾಮಲಲ್ಲ ಅವ್ರದ್ದು ವಿಗ್ರಹ ಇಟ್ಟಿರ್ತೀವಿ, ಇವಾಗ ಆ್ಯಕ್ಚುಲಿ ಕನ್ಸ್ಟ್ರಕ್ಟ್ ಆಗಿರೋದು. ಫಸ್ಟ್ ಫ್ಲೋರಲ್ಲಿ ಬಂದು ಅವ್ರದ್ದು ಫ್ಯಾಮಿಲಿ ಫುಲ್ಲು, ಸೀತಾದು, ದಶರಥ ಮಹಾರಾಜ್ ಅವ್ರದ್ದು, ಅವ್ರ ಫ್ಯಾಮಿಲಿ ಫುಲ್ಲು ವಿಡಿಯೋ ಅಂದರೆ ಅದ್ರದ್ದು ಸ್ಕಲ್ಪ್ಚರ್ಸ್ನ ಇಟ್ಟು ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾರೆ. ಇದರಲ್ಲಿ ಲೆವೆಲ್ 3 ಬಂದು ಇದು ಮೆಡಿಟೇಷನ್ ಸೆಂಟರ್ ಥರ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವಾಗ ಆ್ಯಕ್ಚುಲಿ 2 ಫ್ಲೋರ್ಸ್ ಕಂಪ್ಲೀಟ್ ಆಗಿದೆ ಅಂತೆ, ಇನ್ನು ಥರ್ಡ್ ಫ್ಲೋರ್ ಸ್ಟಾರ್ಟ್ ಮಾಡಿಲ್ಲ. ಆ್ಯಂಡ್ ಸುತ್ತಮುತ್ತ ಇನ್ನೂ ರೆನೋವೇಷನ್ ವರ್ಕ್ ಮತ್ತು ಎಷ್ಟೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ ಫುಲ್ಲು. ನಿನ್ನೆ ದರ್ಶನ ಮಾತ್ರ ಸಕ್ಕತ್ತಾಗಾಯಿತು, ಅರ್ಧ ಗಂಟೆ ಫುಲ್ ವರ್ತ್. ಫ್ರೀ ಇದೆ, ಯಾವುದೇ ಇಲ್ಲಿ ದುಡ್ಡು ಇಸ್ಕೊತಾ ಇಲ್ಲ, ಏನಿಲ್ಲ, ಎಲ್ಲ ಫ್ರೀ ಇರೋದ್ರಿಂದ ಲೈಕ್ ಹೋಗ್ಬೋದು. ಆ್ಯಕ್ಚುಲಿ ಟಿಕೆಟ್ ತೊಗೊಳಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅವ್ರು ಲೇಟ್ ಆಗುತ್ತೆ, ವೇಟ್ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಆ್ಯಂಡ್ ಅಲ್ಲಿ ನಾವು ಒಳಗಡೆ ಹೋದಾಗ್ಲೂ ಏನು 1 ರೂಪಾಯಿನೂ ಇಸ್ಕೊಳ್ಳಲ್ಲ, ಏನಿಲ್ಲ. ಆರತಿಗೂ ನಾವು ದುಡ್ಡು ಹಾಕಿದ್ರು ಅದನ್ನು ತೆಗೆದು ಹುಂಡಿಗೆ ಹಾಕೋದ್ರಲ್ಲಿ. ಸೊ ಆ್ಯಕ್ಚುಲಿ ಚೆನ್ನಾಗಾಯಿತು. ಇವಾಗ ರೆಡಿಯಾಗಿ ಹೊರಟಿದ್ದೀನಿ, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ಅಲ್ಲಿ ಕನಕ್ ಭವನ್ ಮತ್ತು ಇನ್ನೂ ಒಂದಷ್ಟು ಪ್ಲೇಸಸ್ ಇದೆ, ಅದನ್ನು ವಿಸಿಟ್ ಮಾಡೋಣ ಅಂತ. ಸೊ ಹೋಗೋಣ. ಸೊ ಗೈಸ್, ಇವಾಗ ಬ್ರೇಕ್ಫಾಸ್ಟ್ ಆಗಿದೆ. ಆ್ಯಂಡ್ ನೀವೇನಾದರೂ ಅಯೋಧ್ಯಕ್ಕೆ ಬಂದಾಗ ಒಳ್ಳೆ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತಂದರೆ please do visit that hotel. ಅಯೋಧ್ಯದು entry ಆಪೋಸಿಟಲ್ಲೇ ಇದೆ, ಉಡುಪಿ ಎಕ್ಸ್ಪ್ರೆಸ್ ಅಂತ. ಅದ್ರ ಪಕ್ಕದಲ್ಲಿ ಇನ್ನೊಂದು ಉಡುಪಿ ಮುಂಬೈ ಅಂತಾನೂ ಇದೆ. ಎರಡು ಕೂಡ ಚೆನ್ನಾಗಿದೆ. ನಿನ್ನೆಯಿಂದ ಇಲ್ಲೇ ತಿಂತಾ ಇದ್ದೀನಿ ನಾನು. Hi, you are from?
Israel.
Hi, you are from?
Israel.
Israel. Oh, for how many days you are staying here?
Ayodhya or India?
India.
India, 3 months.
3 months. Where and all you have been?
Ladakh, Himachal Pradesh, Uttarakhand.
Huh. So Ayodhya, how many days you are here?
Now second day.
Second day. So when you are planning to go?
Going next to Nepal.
Nepal. Oh, nice. What do you understand, like, what do you like here?
Many temples, holy sites, pilgrimage energy.
Yeah. Yeah, nice. How do you feel India?
Very good. Love India.
<laughs> Thank you. So great. Thank you. Your name?
Nice to meet you. Kapil.
Kapil. Thank you, Kapil. Nice to meet you.
Kapil. You too, Didi.
Thank you.
बोलो अभी।
हाँ, गुंबज बना था।
बना था तो उसी को गिरा करके जो है ना राम मंदिर
बन गया, तैयार।
कौन गिरा दिया वो मॉस्क?
कार सेवा आई।
कार सेवक, हिंदू कार सेवक,
कार सेवा, हिंदू कार सेवक।
आप इधर से हो? आप इधर से हो?
हाँ, यूपी से।
अयोध्या से? यूपी से। इधर कितना पुलिस रहता है लेके एक एक जगह से?
यहाँ पुलिस करीबी गिनती नहीं, बहुत पुलिस, ज़्यादा संख्या में पुलिस बल कर दो सुरक्षा के लिए।
पुलिस की कोई गिनती नहीं है, सुरक्षा के लिए।
हाँ,
अयोध्या की सुरक्षा में ज़्यादा से ज़्यादा पुलिस बल, ठीक ऐसे दर्शा।
ठीक है सर, thank you.
आप लोग Media कर्मी हो का वहाँ से?
मीडिया नहीं, कंटेंट क्रिएटर से।
यूट्यूब।
YouTube, Instagram.
YouTube चलाओगी?
हाँ, मैं।
यूट्यूबर है।
ये तो मास्टर माइंड है।
<laughs> क्यों?
<laughs> चलो ठीक।
डिटेल्स चाहिए ना सर, डिटेल्स चाहिए ना, लाइक ऐसा हुआ।
हाँ हाँ हाँ, कुछ हाँ डिटेल। यहाँ ज़्यादा से ज़्यादा पुलिस बल दर्शा देना बस। अयोध्या के चारों तरफ ज़्यादा से ज़्यादा पुलिस बल वहाँ पे मौजूद रहती है, ये
सुरक्षा के लिए।
सेफ्टी के लिए।
सुरक्षा की दृष्टि से।
ಇವಾಗ ನಾನು ಕನಕ್ ಭವನ್ಗೆ ಅಂತ ಬಂದಿದ್ದೆ, ಬಟ್ 12 o'clock close, but ಅದು ಗೊತ್ತಿರಲಿಲ್ಲ ನನಗೆ. ಆ್ಯಂಡ್ ಅದು ಕ್ಲೋಸ್ ಆಗಿದ್ದರಿಂದ ಇವಾಗ ಅಲ್ಲಿದ್ದಿದ್ದ ಪೊಲೀಸು ತುಂಬ ಆ್ಯಕ್ಚುಲಿ ಚೆನ್ನಾಗಿ ಮಾತಾಡ್ಸಿದ್ರು. ಅಲ್ಲೊಂದು ಕ್ಲಿಪ್ ಹಾಕಿದ್ದೀನಿ ನೋಡಿ. ಆ್ಯಂಡ್ ಅಲ್ಲಿ ಮುಗಿಸ್ಕೊಂಡು ನಾನು ಇವಾಗ ಅವ್ರು ಸಜೆಸ್ಟ್ ಮಾಡಿದ್ರು, ಇಲ್ಲಿ ಮಣಿ ಪರ್ವತ ಇದೆ, ಅಲ್ಲಿಗೆ ಹೋಗಿ ಅಂತ. ಅದು ಏನಂತಂದರೆ, ಇವಾಗ ಹನುಮಾನ್ ಲಕ್ಷ್ಮಣ್ಗೆ ಹುಷಾರಿಲ್ಲದೆ ಇದ್ದಾಗ ಹನುಮಾನ್ ಒಂದು ಪರ್ವತನ ಮೌಂಟೇನ್ನ ಕ್ಯಾರಿ ಮಾಡಬೇಕಾದ್ರೆ ಒಂದು ಪೀಸ್ ಆಫ್ ರಾಕು ಅಲ್ಲಿ ಬಿದ್ದು ಅಲ್ಲಿ ಇವಾಗ ಮಣಿ ಪರ್ವತ ಅಂತ ಅದು ನೇಮ್ ಕೊಟ್ಟು ಪೂಜೆ ಮಾಡ್ತಿದ್ದಾರೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಆಟೋ ಅಲ್ಲಿ. ಆ್ಯಂಡ್ ಅದನ್ನು ಮುಗಿಸ್ಕೊಂಡು ಇನ್ನೊಂದು ವಾಲ್ಮೀಕಿ ಆಶ್ರಮ ಅಂತಿದೆ, ಸೊ ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಇವಾಗ ಅವರಿಗೆ ಸಾಂಗ್ ಹಾಕಂತ ಹೇಳ್ಬಿಟ್ಟು ಏನು ಮಾಡಿದ್ದೀನಿ ಅಂತಂದರೆ ಕನ್ನಡ ಸಾಂಗ್ ಹಾಕ್ಬಿಟ್ಟು ಕೂರಿಸ್ಬಿಟ್ಟಿರೋದು. ಫುಲ್ಲು ಅವ್ನಿಗೆ ಗೊತ್ತಾಗಿದೆಯೋ ಗೊತ್ತಾಗಿಲ್ವೋ ಗೊತ್ತಿಲ್ಲ ಅದು ಕನ್ನಡ ಸಾಂಗ್ ಹಾಕಿದ್ದೀನಿ ಅಂತ. ಬಟ್ ಹಂಗೆ ಕೂರ್ಸದೆ ಕನ್ನಡ ಸಾಂಗ್ ನೋಡಿ. ಅಪ್ಪಾ. ಇವಾಗ ನಾನು ಮಣಿ ಪರ್ವತಕ್ಕೆ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಕೆಳಗಡೆ ಒಂದು ದೇವಸ್ಥಾನ ಇದೆ, ಅದನ್ನ ನೋಡ್ಕೊಂಡು ಮೇಲೆ ಬಂದೆ ನಾನು. ಇಲ್ಲಿ ಸೀತಾಜಿದು ತೊಟ್ಲಿದೆ ಆ್ಯಕ್ಚುಲಿ, ಅದನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಸೊ ಅದನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಇಲ್ಲಿಂದ ನೋಡಿದ್ರೆ ಅಯೋಧ್ಯೆ ಕಾಣಿಸುತ್ತೆ, ಬಟ್ ಇಲ್ಲಿ ಮರ ಅಡ್ಡ ಇದೆ. ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಿರೋದು ಕಾಣಿಸುತ್ತೆ ಅಯೋಧ್ಯೆ ಇಲ್ಲಿಂದ. ಝೂಮ್ ಹಾಕೋಕ್ಕೆ ಇಲ್ಲಿ ಕ್ರೇನ್ಸ್ ಎಲ್ಲ ಇದೆಯಲ್ಲ, ಅದೇ ಅಯೋಧ್ಯ. ಇಲ್ಲಿಂದ ಕನ್ಸ್ಟ್ರಕ್ಷನ್ ನಡೆಯೋದು ಕಾಣಿಸ್ತಿದೆ. ಆ್ಯಂಡ್ ಇದೆಲ್ಲ ಮುಗ್ದಾದ್ಮೇಲೆ ಮೇ ಬಿ ಕಾಣಿಸುತ್ತೆ ಅನಿಸುತ್ತೆ. ಇನ್ನೊಂದು ಫ್ಲೋರ್ ಬರುತ್ತೆ ಎಲ್ಲ ಮೇಲ್ಗಡೆ ಅವಾಗ. ಎಂಥ ತಲೆ ಅಂತಂದರೆ, actually monkeys are like human beings only, ಮನುಷ್ಯರ ಥರನೇ. Full full, are you full? ಅದಕ್ಕೆ ಪಾಪ ಸಾಕಾಗಿಲ್ಲ. ಹೆಂಗೆ ಕುಡಿತಿದೆ, ಬಾಯಿ ಓಪನ್ ಮಾಡ್ತಿಲ್ಲ ಅಲ್ಲ ಅದು. ಹಾಯ್. ಇಲ್ಲಿ ರಾಮ ಮಂದಿರಕ್ಕೆ ಯೂಸ್ ಮಾಡಿದಂತಹ ಕಲ್ಲುಗಳು ಎಲ್ಲೆಲ್ಲಿಂದ ಬಂದಿದೆ ಆ್ಯಂಡ್ ಯಾವ್ದ್ಯಾವುದು. ಆ್ಯಂಡ್ ಇಲ್ಲೊಂದು ಗದೆ, ಇದು ಹನುಮಂತನ ಗದೆ ಮತ್ತು ರಾಮಂದು ಧನುಷ್ ಬಾಣ ಇದೆ. ಅಲ್ಲಿಗೆ ದೊಡ್ಡದು ಆ್ಯಕ್ಚುಲಿ ಯೂಸ್ ಮಾಡ್ತಿದ್ದಂಥದ್ದಂತೆ, ಅದನ್ನು ನೋಡೋಕ್ಕೆ ಅಂತ ಕರ್ಕೊಬಂದರು. ಆ್ಯಂಡ್ ಇಲ್ಲಿರುವ ಸ್ಟೋನ್ಸ್ಗಳನ್ನ ರಾಮ ಮಂದಿರದಲ್ಲೆಲ್ಲ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇದು ಈ ಸ್ಟೋನ್ಸ್ ಪೀಸ್ಗಳನ್ನೇ ರಾಮ ಮಂದಿರದಲ್ಲಿ ಯೂಸ್ ಮಾಡಿ ಸ್ಕಲ್ಪ್ಚರ್ಸ್ನ ಮಾಡಿದ್ದಾರೆ ಮತ್ತು ಎಷ್ಟೊಂದು ವಿಗ್ರಹಗಳನ್ನ ಮಾಡಿದ್ದಾರೆ. ಆ್ಯಂಡ್ ಕರ್ನಾಟಕದಿಂದನೂ ಬಂದಿದೆ, ರಾಜಸ್ಥಾನಿಂದ ಬಂದಿದೆ, ನೇಪಾಳಿಂದ ಬಂದಿದೆ. ಇದು ಓಂಕಾರೇಶ್ವರ್ ಸೆ ಪೂಜಾ ಉತ್ತರ್ತಾ. ಹಿಂದಿ ಓದೋಕೆ ಬರ್ತಾ ಇಲ್ಲ, ನೀವೇ ಓದ್ಕೊಂಬಿಡಿ ಅದನ್ನು. ಇಲ್ಲಿ ಯಾವುದೋ ಲಿಂಗ ಇದೆ, ಇದಕ್ಕೂ ಪೂಜೆ ಮಾಡ್ತಾರೆ ಅನಿಸುತ್ತೆ. ಇದೆಲ್ಲ ಇವಾಗ ಮಾಡಿ ಇಟ್ಟಿರೋದು ಅನಿಸುತ್ತೆ ಗೈಸ್ ಇದೆಲ್ಲ. ಆ್ಯಂಡ್ ಇದು ಬಂದು ಧನುಷ್ ಬಾಣ ರಾಮಂದು. ಇದು ಬಂದು ರಾಮಂದು ಬಾಣ. ಎಷ್ಟು ದೊಡ್ಡದಿದೆ. ಇದ್ರಲ್ಲಿ ಮುಂಚೆ ಎಲ್ಲ ಬಿಡ್ತಿದ್ರ ಏನಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಿದ್ದಾರೆ ಇದು ಒರಿಜಿನಲ್ ಅಂತ. ಇದು ಬಂದು ರಾಮನ ಬಾಣ, ಇದು ಬಂದು ಹನುಮಂತಂದು ಗದೆ, ಇದು ಹನುಮಂತಂದು ಗದೆ ಇದು. ಸೊ ಇಲ್ಲೂ ಸ್ಟೋನ್ಸ್ ಇದೆ, ಕರ್ನಾಟಕದಿಂದ ಬಂದಿರೋಂಥ ಕಲ್ಲುಗಳಿದು. ಇದು ಮೂರು ಕೂಡ ಕರ್ನಾಟಕದಿಂದ ಬಂದಿರೋಂಥ ಕಲ್ಲುಗಳು. ಆ್ಯಂಡ್ ಇಲ್ಲೇನೋ ಡೋಲ್ ಇದೆ. ಕ್ಯಾ ಭಯ್ಯ?
ये ढोलक देखो, ढोलक।
ಹಾಂ, बड़ी साउंड है।
वो भी वो
हाँ, फर्स्ट वन।
बड़ा।
हाँ।
वो वाला।
हाँ।
दीप है, दीप, वो दीप।
वो ए वाला दीप है।
ये दीप है, वो डोल।
किधर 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 था है वो दीप?
ये सारा राम मंदिर में लगेगा।
राम मंदिर में लगेगा।
सब सामान पूरा।
ओ, राम मंदिर कंप्लीट होने के बाद सब सामान।
हाँ।
ये वाला धनुष और गदा भी राम मंदिर में लगेगा। हो ಗೈಸ್, ಇದೆಲ್ಲ ಕಂಪ್ಲೀಟ್ ಆದಮೇಲೆ they will keep all this things in Rama ಮಂದಿರ ಅಂತೆ. ಆ್ಯಂಡ್ ಅದು ಕಂಪ್ಲೀಟ್ ಆಗೋವರೆಗೂ ಇದು ದೀಪ ಅಂತೆ ಆ್ಯಕ್ಚುಲಿ ಇಲ್ಲಿರೋದು. ಡೋಲ್ಗಳು ಎಲ್ಲನೂ ತೆಗೆದು ರಾಮ ಮಂದಿರದಲ್ಲಿ ಹಾಕ್ತಾರೆ. ಭಯ್ಯ, ये सब क्या? ಜೈ ಶ್ರೀರಾಮ್. ये सब क्या भैया?
ये राम कथा कुंज है, यानी जन्म से लेकर राम जी का राजगद्दी तक बनेगा।
हाँ।
2013 से शुरू हुआ, अभी तक काम चल रहा है।
हाँ, ये राम मंदिर पे लगता है।
ये कंप्लीट होने के बाद राम मंदिर जाएगा।
राम मंदिर जाएगा। क्या क्या बनता है इधर?
यानी कहानी है ये राम जी का।
ओ, फुल।
शुरू हुआ, वहाँ से शुरू हुआ।
इधर से।
वहाँ से।
आप बोल सकती है क्या? पता है, आप बोल सकते हैं तो।
शुरू हुआ।
हाँ।
यह जो ब्रह्मा जी का यज्ञ किया था, जब ब्रह्मा जी ने खीर दिया तो दशरथ जी का पुत्र हुआ था।
हाँ, ಏ
चार। वही सब।
ಗೈಸ್, ಇಲ್ಲಿ ಎಲ್ಲ ಸ್ಟೋರಿಗಳು, ಎಲ್ಲ ಕಲ್ಲುಗಳನ್ನು ಒಂದೊಂದು ಸ್ಟೋರಿ ಹೇಳ್ತಾ ಇದೆ.
राम जी का।
ಆ್ಯಂಡ್ ಇಲ್ಲಿರೋದೆಲ್ಲನೂ ಅಯೋಧ್ಯೆ ರಾಮ ಮಂದಿರಗೆ ಮೂವ್ ಮಾಡ್ತಾರೆ, ಅದಕ್ಕೆ ಅಂತಲೇ ಮಾಡ್ತಿರೋದು. ಇಲ್ಲಿರೋದೆಲ್ಲನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ತುಂಬ ಕ್ಲಾರಿಟಿ ಇದೆ ನೋಡಿ. ರಾಮ ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ಮಾಡಿರೋಂಥ ಇದು. ಸಿ, ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ರಾಮ, ಲಕ್ಷ್ಮಣ, ರಾವಣ. ಸೊ ಇದೆಲ್ಲ ಕೂಡ ಅಯೋಧ್ಯ ರಾಮ ಮಂದಿರ ಕಂಪ್ಲೀಟ್ ಆಗಿದ ತಕ್ಷಣ ಅಲ್ಲಿಗೆ ಮೂವ್ ಮಾಡಿ ಅಲ್ಲಿ ಇನ್ಸ್ಟಾಲೇಷನ್ ಮಾಡ್ತಾರಂತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಯ್ಯ, ये क्या से बनवाता है आप? सीमेंट से?
सीमेंट है, केमिकल है, बालू है, गिट्टी है, इसी तार है, इसी जाली है।
हाँ, कितना टाइम लगता है एक करने को?
एक मूर्ति 20 दिन, एक महीना लग सकता है।
20 दिन, एक महीना।
हाँ, एक मूर्ति को यानी डिजाइन के हिसाब से।
हाँ, आप कर
यानी मेन कलाकार है रंजीत मंडल।
हाँ।
वो हम तीसरी साल आए हैं।
हाँ।
मेरा जो सर है वो आसाम का है।
हाँ, see this one.
ये सीता हरण है।
हाँ हाँ ಸೀತಾಹರಣದಂತೆ ಅದು. It's very nice actually. ಇವಾಗ ಅದನ್ನು ನೋಡಿಕೊಂಡು ಹೋಗ್ತಾ ಇದ್ದೀನಿ ಗೈಸ್. ನೀವೇನಾದರೂ ಅಯೋಧ್ಯೆಗೆ ಬಂದರೆ please don't miss this place ಅಂದ್ಕೊಳ್ಳಿ ಮಾತ್ರ. ಒಂದೊಂದು ಕಲ್ಲೂ ಒಂದೊಂದು ರಾಮಾಯಣ ಕಥೆನ ಹೇಳ್ತಾ ಇದೆ ಆ್ಯಕ್ಚುಲಿ. ಇದನ್ನೆಲ್ಲ ಇನ್ನೂ ಕಂಪ್ಲೀಟ್ ಮಾಡೋದಕ್ಕೆ 3 ಇಯರ್ಸ್ ಬೇಕಂತೆ. 3 ಇಯರ್ಸ್ ಆದಮೇಲೆ then ಇಲ್ಲಿ ಮಾಡಿರೋದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಇಡ್ತಾರೆ. ಇದಕ್ಕಿನ್ನೂ ಪೇಂಟಿಂಗ್ ಕೂಡ ಮಾಡಬೇಕು ಅವರು. ಸೊ ಇಲ್ಲೇನಾದರೂ ನೀವು ಬಂದರೆ ಈ ಜಾಗನ ಮಾತ್ರ ಮಿಸ್ ಮಾಡಬೇಡಿ. ಸೊ ಆಸ್ಕ್ ದೆಮ್ ಲೈಕ್ ಯಾವುದಾದ್ರೂ ಆಟೋ ಅವ್ರನ್ನ ಏನಾದರೂ ಕೇಳಿ, ಧನುಷ್ ರಾಮಂದು ಧನುಷ್ ಬಾಣ ಮತ್ತು ಹನುಮಾನ್ದು ಗದೆ ಇದೆಯಲ್ಲ ದೊಡ್ಡದು, ಅಲ್ಲಿ ಕರ್ಕೊಂಡು ಹೋಗಿ ಅಂತ. Even we were not know ಹಿಂಗೆ ನನಗೂ ಗೊತ್ತಿರಲಿಲ್ಲ ಇಲ್ಲಿದೆ ಈ ಥರದಂತ. ಆಟೋ ಅವರಿಗೆ ನಾನು ಒಂದು ರೌಂಡ್ ಕರ್ಕೊಂಡು ಹೋಗಿ ಏನೇನಿದೆ ಅಂತ ತೋರಿಸ್ಕೊಬನ್ನಿ ಅಂತ ಹೇಳಿದಾಗ ಈ ಸೈಡ್ ಇಲ್ಲಿಗೆ ಹೋಗೋಣ ಅಂತ. ನಾನು ಇಲ್ಲ ಬೇಡ, ಇದೇನು ಕೇಳೇ ಇಲ್ವಲ್ಲ ಹೆಂಗಿರುತ್ತೆ ಏನು ಅಂತ ಅಂದ್ಕೊಂಡೆ. ಬಟ್ it's worth ಅಂದ್ಕೊಳ್ಳಿ. ನನಗಂತೂ ಇಲ್ಲಿಂದ ಆಚೆ ಅದೆಲ್ಲ ರಾಮಾಯಣದ ನೋಡಬೇಕಾದ್ರೆ ಫುಲ್ಲು ಆ್ಯಕ್ಚುಲಿ ನಾವು ಅದು ರಾಮಾಯಣನ ಬುಕ್ ಓದಿ ತಿಳ್ಕೊಳ್ಳೋದಕ್ಕಿಂತ ಡೈರೆಕ್ಟಾಗಿ ನೋಡಿದಾಗ ವಿಜುವಲ್ಸ್ನ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಇಲ್ಲೇನಾದರೂ ಬಂದಾಗ ಇದನ್ನು ಮಿಸ್ ಮಾಡಬೇಡಿ, please do come and visit once. ಅವರಿಗೆ ನಾವು ಹೇಳೋದ್ರಿಂದನೇ ಆ್ಯಕ್ಚುಲಿ ಇನ್ನೂ ಜಾಸ್ತಿ ಮೋಟಿವೇಟ್ ಆಗ್ತಾಯಿದೆ ಆ್ಯಂಡ್ ಇನ್ನೂ ಜಾಸ್ತಿ ಖುಷಿ ಆದರು. ಸೊ ಇಲ್ಲಿಂದ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಇಲ್ಲಿ ಎಲ್ಲ ಟೈಮಿಂಗ್ಸ್ಗಳು ಕ್ಲೋಸ್ ಆಗಿ ಹೋಗಿದೆ. 12 ಓ ಕ್ಲಾಕ್ಗೆ ಎಲ್ಲ ಕ್ಲೋಸು, ಮತ್ತು 4ಗೆ ಓಪನ್ ಆಗುತ್ತೆ. ಆ್ಯಂಡ್ ಅಷ್ಟರಲ್ಲಿ ಬೇರೆ ಏನಾದರೂ ನೋಡ್ಬೋದಾ ಅಂತ ನೋಡಿಕೊಂಡು ಇವತ್ತು ಮುಗಿಸ್ಕೊಂಡು ಹೋಗೋದೆ. ನಾನು ಇವಾಗ ವಾಲ್ಮೀಕಿ ಭವನಲ್ಲಿದ್ದೀನಿ. ಆ್ಯಂಡ್ ಇದು ಬಂದು ವಾಲ್ಮೀಕಿಯವರು ನಮ್ಮ ರಾಮಾಯಣನ ಬರೆದವರು ವಾಲ್ಮೀಕಿಯವರು. ಇಲ್ಲಿ ವಿಶೇಷತೆ ಏನಂತಂದರೆ ಇಲ್ಲಿ ಇರೋ ಗೋಡೆಗಳು ಎಲ್ಲ ಗೋಡೆ ಮೇಲುಗಳ ಮೇಲೆ ಕೂಡ ರಾಮಾಯಣದು ಶ್ಲೋಕನ ಬರೆದಿದ್ದಾರೆ. 24,000 ಶ್ಲೋಕಗಳಿದೆ ರಾಮಾಯಣಲ್ಲಿ. ಅದು ಅಷ್ಟನ್ನು ಎಲ್ಲನೂ ಈ ಬಿಲ್ಡಿಂಗ್ ಪೂರ ಬರೆದಿದ್ದಾರೆ. ಈ ಫ್ಲೋರಲ್ಲಿ ಮಾತ್ರ ಅಲ್ಲ, ಇನ್ನು ಫಸ್ಟ್ ಫ್ಲೋರಲ್ಲಿ ಕೂಡ ಬರೆದಿದ್ದಾರೆ. ಎಲ್ಲ ಈ ಥರ ಬರೆದಿದ್ದಾರೆ. ಇದು ಆ್ಯಕ್ಚುಲಿ ಇಲ್ಲಿ ತೆಗೆದು ಅಂಟಿಸಿದಾರಾ ಇಲ್ಲ ಬರೆದಿದ್ದಾರಾ ಅಂತ ಗೊತ್ತಿಲ್ಲ. You can see ಅಷ್ಟು 24,000 ಶ್ಲೋಕಗಳು ಕೂಡ ಇದರಲ್ಲಿ ಇದೆ. ಆ್ಯಂಡ್ ಅದರದ್ದು ಸ್ಪೆಷಾಲಿಟಿ, ಈ ವಾಲ್ಮೀಕಿ ಆಶ್ರಮ ಸ್ಪೆಷಾಲಿಟಿ ಇದೇನೆ. ಇದು ಬಂದು ಮಾರ್ನಿಂಗ್ 11:30ಗೆ ಕ್ಲೋಸ್ ಆಗುತ್ತೆ ಆ್ಯಂಡ್ ಓಪನ್ ಆಗೋದು ಮಧ್ಯಾಹ್ನ 2 ಓ ಕ್ಲಾಕ್ಗೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ಬಂದು ಇದನ್ನು ಕೂಡ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇವಾಗ ನಾನು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ಕನಕ್ ಭವನ್ ಮತ್ತು ದಶರಥ್ ಭವನ್ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ 4 ಓ ಕ್ಲಾಕ್ಗೆ. ಬಟ್ ಹೆವಿ ಟ್ರಾಫಿಕ್ ಇರೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಅವ್ನು ಪಾಪ ಆಟೋದವನೇ ಬೇಜಾರು ಮಾಡ್ಕೊತಾ ಇದ್ದ, ನಾನು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂತ. ಆ್ಯಂಡ್ ಟೈಮ್ ಆಗೋಗುತ್ತೆ ಟ್ರೈನಿಗೆ, ಟ್ರೈನ್ ಮಿಸ್ ಆದರೆ ಸುಮ್ಮನೆ ಮತ್ತೆ ನಾನು ತುಂಬ ರಿಸ್ಕ್ ಆಗುತ್ತೆ ಅಂತ ಹೋಗಿಲ್ಲ ನಾನೇ. ಆ್ಯಕ್ಚುಲಿ ಹೋಗಿ ಬರ್ಬೋದಿತ್ತು, ಬಟ್ ಎಲ್ಲ ಇಲ್ಲಿ ಒನ್ ವೇ ಮಾಡಿದ್ದಾರೆ. ಸೊ ಜಾಸ್ತಿ ಟ್ರಾಫಿಕ್ ಆಗೋದ್ರೆ ಏನಕ್ಕೆ ರಿಸ್ಕ್ ಅಂತ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಟ್ರೈನ್ ಕೂಡ 5 ಮಿನಿಟ್ಸ್ ಬೇಗ ಹೊರಡ್ತಾ ಇದೆ. 5:20ಗೆ ಇದ್ದಿದ್ದು 5:15ಗೆ ಹೊರಡ್ತಾ ಇದೆ. ಸೊ ಇವಾಗ ನಾನು ಇಲ್ಲಿಂದ ವಾರಣಾಸಿಗೆ ಹೋಗ್ತಾ ಇದ್ದೀನಿ ದೇವ್ ದಿವಾಲಿಗೆ. The most awaited thing of this year. ಈ ವರ್ಷ ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದ ಜಾಗದಲ್ಲಿ ಇದು ಒಂದು. ತುಂಬ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ಎಲ್ಲ ಫೋಟೋಸ್, ವೀಡಿಯೋಸ್, ಈ ಟೈಮಲ್ಲಿ ಫೋಟೋಸ್, ವೀಡಿಯೋಸ್ ನೋಡಿ ಇನ್ಸ್ಟಾಗ್ರಾಮಲ್ಲಿ ನನಗೂ ಹೋಗ್ಬೇಕು ಹೋಗ್ಬೇಕಂತ ಅನಿಸ್ತಾ ಇತ್ತು. ಇದು ಬಂದು all of a sudden plan. ಯಾವುದೇ ಮುಂಚೆಯಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ದಲ್ಲ, ಸಡನ್ನಾಗಿ ಹೋಗಬೇಕು ಅಂತ ಅನಿಸಿ ಹೊರಟಿದ್ದು ನಾನು. ಆ್ಯಂಡ್ ದೇವ್ ದಿವಾಲಿಗೆ ತುಂಬ ಜನ ಇರ್ತಾರೆ. Almost 13 lakhs of peoples are coming Dev ದಿವಾಲಿಗೆ ಅಂತ. ನೋಡೋಣ ಹೆಂಗಿರುತ್ತೆ ಏನು ಅಂತ. ಸೊ ಇವಾಗ ನಾನು ಅಯೋಧ್ಯೆಯಿಂದ ಸೈನ್ ಆಫ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕಂತಂದರೆ keep watching my videos. So signing off from Ayodhya. Bye bye.